ಈಗು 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 ಪಾರ್ಟಿ ಕೊಟ್ವಿ.
ಡ್ರಾಯಿಂಗ್ ಕ್ಲಾಸ್ ಇದೆನಾ? ಏನಿದೆ ನಿಂದು ಇವತ್ತು ಸ್ಕೂಲಲ್ಲಿ? ಏನೈತೆ ಹೇಳು. ನೀ ಕಾಣಿಸ್ತಾ ಇಲ್ಲ ಅಲ್ಲಿ. ಅಲ್ಲಿ ಇಟ್ಕೋ ಹಿಂದೆ. ಹಾ, ಕಾಣಿಸ್ತಾ ಇದೆಯಾ? ಏನಿದೆ ಇವತ್ತು? ಪ್ರಾಕ್ಟೀಸ್ ಮಾಡ್ದ್ಯಾ ಡ್ರಾಯಿಂಗು? ಡ್ರಾಯಿಂಗ್ ಪ್ರಾಕ್ಟೀಸ್ ಮಾಡ್ದಿ? ಏನ್ ಪ್ರಾಕ್ಟೀಸ್ ಮಾಡ್ದಿ? ಏನ್ ಬಿಡಿಸ್ತೀಯಾ ಡ್ರಾಯಿಂಗ್ ಅಲ್ಲಿ ಇವತ್ತು? ಏನ್ ಬಿಡಿಸ್ತೀಯಾ? ಏನ್ ಬಿಡಿಸ್ತೀಯಾ ಡ್ರಾಯಿಂಗ್? ಏನ್ ಬಿಡಿಸ್ತೀಯಾ? ಮೌಂಟೇನ್ ಬಿಡಿಸ್ತೀಯಾ? ಹೆಂಗ್ ಬಿಡಿಸಿದ್ಯಾ? ತಗೊಂಬೋಗ್ ತೋರ್ಸು ನೋಡಿ. ಏನ್ ಪ್ರಾಕ್ಟೀಸ್ ಮಾಡಿದಿ? ಈ ತರ ಬಿಡಿಸುದಾ? ಇದ್ದೇ ತರ ಬಿಡಿಸ್ಬೇಕು. ಹಾ, ಕಲರ್ ಎಲ್ಲ ಇದೇ ತರ ಮಾಡ್ಬೇಕು ನೀನು. ಓಕೆ, ಬಾಯ್ ಈ ಕಡೆ ಬಾಯ್. ಹೇಳಿ ಯಾವ್ಯಾವ ಕಲರ್ ಹೇಳ್ಬಾ, ಹೇಳ್ಬಾ. ಯಾವ ಕಲರ್? ಅವಾಜ್ ಮಾಡ್ಬೇಡ, ಅವಾಜ್ ಮಾಡ್ಬೇಡ, ಇಡು ಕೆಳಗೆ. Green, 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 green.
ಮಸಾಲೆ ಗ್ರೀನ್, ಗ್ರೀನ್, ಯೆಲ್ಲೋ.
ಇಲ್ಲಿ ಇದೇ ತರ ಖುಷಿ ಇಲ್ಲಿ ನೋಡಿಲೆ, ಇದೇ ತರ ಡ್ರಾ ಮಾಡಿ ಕಲರ್ ಹೊಡಿಬೇಕು. ಕಲರ್ ಎಲ್ಲ ನೀನ್ ಡ್ರಾ ಮಾಡ್ತೀಯಾ, ಕಲರ್ ಹೊಡಿಲಿಕ್ ಬಾಳ್ ಟೈಮ್ ತಗೊಳ್ತಿ. ಕಲರ್ ಹೊಡಿವಾಗನು ಅಷ್ಟೇ ಫಾಸ್ಟ್ ಆಗಿ ಹೊಡೆದು ಮುಗಿಸ್ಬಿಡ್ಬೇಕಲ್ಲಿ ಟೈಮಿಂಗ್ ಇರುತ್ತಲ್ಲ, ಟೈಮಿಂಗ್ ಇರುತ್ತಾ? ನಿಂಗೆ ಎಷ್ಟಾಗುತ್ತೆ ಅಷ್ಟು ಬಿಡಿಸ್ಬಾ. ಇಲ್ಲಿ ಎತ್ತಿಡು, ಇದು ಪ್ರಾಕ್ಟೀಸ್ ಮಾಡಿದ್ಯಲ್ಲ, ಇದನ್ನ ಎತ್ತಿಡು, ತಗೋ ಎತ್ತಿಡು. ಹಾ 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 ಬಾಯ್ ಎತ್ಕೊಂತೀನಿ ಬಾ.
ನಾ ತಿನ್ಸತ್ತೀನಿ.
ಹಾಯ್ ಫ್ರೆಂಡ್ಸ್, ಗೃಹಪಾಕ ಶಾಲೆಗೆ ಎಲ್ಲರಿಗೂ ಸ್ವಾಗತ. ಇನ್ನು ಯಾರು ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಹಾಗೆ ಹೊಸದಾಗಿ ಯಾರು ನನ್ನ ವಿಡಿಯೋಸ್ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇವತ್ತು ಕುಶಾಲಿನ ಸ್ಕೂಲ್ಗೆ ರಜೆ, ಆದ್ರೆ ಸ್ಕೂಲಲ್ಲಿ ಡ್ರಾಯಿಂಗ್ ಕಾಂಪಿಟೇಷನ್ ಇದೆ. ಸೊ ಅಲ್ಲಿಗೆ ಕರ್ಕೊಂಡು ಹೋಗ್ಬೇಕು. 3:30ಗೆ ಸ್ಕೂಲಲ್ಲಿ ಕಾಂಪಿಟೇಷನ್ ಇರೋದು. ಅವನ್ಗೆ ಏನ್ ಅಷ್ಟು ಡ್ರಾಯಿಂಗ್ ಬರಲ್ಲ. ಇವಾಗ ಒಂದ್ ತಿಂಗಳಾಯ್ತು ಡ್ರಾಯಿಂಗ್ ಕ್ಲಾಸಿಗೆ ಹಾಕಿದೀವಿ. ಡ್ರಾಯಿಂಗ್ ಕ್ಲಾಸಲ್ಲಿ ಅವನ್ಗಿನ್ನ ಏನು ಪೆನ್ಸಿಲ್ ವರ್ಕ್ ಎಲ್ಲ ಏನ್ ಸ್ಟಾರ್ಟ್ ಮಾಡಿಲ್ಲ. ಓನ್ಲಿ ಕ್ರಿಯಾನ್ಸ್ ಇಂದ ಕಲರ್ನ ಡ್ರಾ ಮಾಡ್ಲಿಕ್ಕೆ ಹೇಳ್ತಾರೆ ಅಷ್ಟೇ. ಅದಷ್ಟೇ ಕಲ್ತಿದ್ದೇನೆ. ನಾನೇ ಮನೆಯಲ್ಲೇ ಒಂದು ಅವನಿಗೆ ಪಿಕ್ಚರ್ ಡ್ರಾ ಮಾಡೋದು ಹೇಗೆ ಅಂತ ಹೇಳ್ಕೊಟ್ಟಿದ್ದೀನಿ. ಸೊ ಅದನ್ನ ಬಿಡಿಸ್ತಾನು ಸ್ಕೂಲಲ್ಲಿ, ಅದು ಎಷ್ಟು ಬಿಡಿಸ್ತಾನೇನೋ ಗೊತ್ತಿಲ್ಲ. ನಾನ್ ಕುಂತಿದ್ರೆ, ಅವನ ಜೊತೆ ಕುಂತಿದ್ರೆ ಅಷ್ಟೇ ಅವನು ಬಿಡಿಸೋದು, ಡ್ರಾಯಿಂಗ್ ಕಲರ್ ಮಾಡ್ತಾನೆ. ಇಲ್ಲ ಅಂದ್ರೆ ಏನು ಮಾಡೋದೇ ಇಲ್ಲ, ಹಂಗೆ ಇರ್ತಾನೆ. ಸೊ ಕ್ಲಾಸಲ್ಲಿ ಏನ್ ಮಾಡ್ತಾನೋ ಏನೋ ಗೊತ್ತಿಲ್ಲ.
ಇವತ್ತು ಕರ್ಕೊಂಡು ಹೋಗ್ಬೇಕು. ಈಗ ಮಧ್ಯಾಹ್ನಕ್ಕೆ ಅಡ್ಗೆನ ನಮ್ಮ ಮನೆಯವರು ಆಫೀಸಲ್ಲೇ ಊಟ ಮಾಡ್ಕೊಂಡು ಬರ್ತೀನಿ ಅಂತ ಹೇಳಿದ್ದಾರೆ. ಈಗ ನಾನು ಕುಶಾಲ್ ಇಬ್ರೇ ಇರೋದು. ಸ್ವಲ್ಪ ಹಂಗೆ ಫ್ರೈಡ್ ರೈಸ್ ಏನಾದ್ರು ಸಿಂಪಲ್ ಆಗಿ ಮಾಡ್ಕೊಂಡು ಊಟ ಮಾಡ್ಬಿಟ್ರಾಯ್ತು. ಊಟ ಮಾಡ್ಕೊಂಡು ಇವನಿಗೆ ಸ್ವಲ್ಪ ಹೊತ್ತು ಮಲಗಿಸ್ತೀನಿ. ಆಮೇಲೆ 3 ಗಂಟೆಗೆ ಎಬ್ಬಿಸ್ಕೊಂಡು ಕರ್ಕೊಂಡು ಹೋಗ್ಬೇಕು ಸ್ಕೂಲಿಗೆ. ಸುಮ್ನಿರಪ್ಪ. ಸೊ ಇವಾಗ ಫ್ರೈಡ್ ರೈಸ್ನ ಸಿಂಪಲ್ ಆಗಿ ಮಾಡ್ತಾ ಇದ್ದೀನಿ. ನಂಗೂ ಸ್ವಲ್ಪ ಕೋಲ್ಡ್ ಆಗಿರೋದ್ರಿಂದ ತುಂಬಾ ಹುಷಾರಿಲ್ಲ, ಸಾಕನ್ನಿಸ್ತಾ ಇದೆ. ಸೊ ಈ ತರಕಾರಿ ಎಲ್ಲ ಕಟ್ ಮಾಡ್ಕೊಂಡ್ಬಿಡ್ತೀನಿ ಫಸ್ಟಿಗೆ. ಆದಷ್ಟು ನನಗೆ ಯಾವುದೇ ಅಡಿಗೆ ಆದ್ರೂ ನಂಗೆ ಹೆಚ್ಚು ತರಕಾರಿ ಇದ್ರಷ್ಟೇ ಊಟ ಮಾಡ್ಬೇಕು ಅನ್ಸುತ್ತೆ. ಅದಕ್ಕೋಸ್ಕರ ನಾನು ಯಾವಾಗ್ಲೂ ತರಕಾರಿ ಜಾಸ್ತಿ ಹಾಕೊಂಡೆ ಮಾಡ್ತಾ ಇರ್ತೀನಿ. ಸೊ ಇವಾಗೆಲ್ಲ ತರಕಾರಿ ಕಟ್ ಮಾಡ್ಕೊಳ್ತೀನಿ. ಬಿಸಿ ಇಟ್ಟಿದ್ದೀನಿ, ಅಕ್ಕಿ ಹಾಕ್ಬಿಟ್ಟು ಅನ್ನ ಮಾಡ್ಕೊಂಡು ತರಕಾರಿ ಕಟ್ ಮಾಡ್ಕೊಳ್ತೀನಿ.
ಅದು ಸ್ವಲ್ಪ ಚೆನ್ನಾಗೈತಿ, ಅದು ತಿಂತಾನೆ. ಅದು ಸ್ವಲ್ಪ ಇದು ಚೆನ್ನಾಗೈತಿ.
ಏನ್ ಚೆನ್ನಾಗಿದೆ?
ಈ ಬೀಜ ಐತಿ, ಅದು ಚೆನ್ನಾಗೈತಿ.
ಬೀಜ ತಿಂತೀಯಾ? ತಿನ್ನು ಬೀಜ.
ಬೀಜ ಇದು ಚೆನ್ನಾಗಿಲ್ಲ, ಇದು ಚೆನ್ನಾಗಿಲ್ಲ.
ಬೀಜ ಚೆನ್ನಾಗಿಲ್ಲ. ಕ್ಯಾಪ್ಸಿಕಮ್ ಚೆನ್ನಾಗಿರ್ತೈತಾ?
ಕ್ಯಾಪ್ಸಿಕಮ್ ಬೇರೆ ತಿಂತಾನೆ ಕೊಡು.
ಇದೇನು ಇದೇನು ಹೇಳು?
ಕ್ಯಾರೆಟ್, गाजर, हिंदी में गाजर बोलते हैं.
ಮಮ್ಮಿ ಕೋಲ್ಡ್ ಆಗೈತಲ್ಲಪ್ಪ, ಅದಕ್ಕೆ ಮಮ್ಮಿ ಅಕ್ಷರ ಅಕ್ಷರ ಮಾಡೋದಕ್ಕೆ.
ಚೆನ್ನಾಗೈತಿ. ಚಾರಿನ್ ಗ್ಲಾಸ್.
ಏನ್?
ಚಾ ಗ್ಲಾಸ್.
ಎಲ್ಲಿ ಚಾ ಗ್ಲಾಸ್?
ಇದಕ್ಕೆ ಮಮ್ಮಿ, ಡ್ಯಾಡಿ, ಮಮ್ಮಿ, ಕುಶಾಲ್, ಮಂಜು ಮಾಮకు.
ಮತ್ತೆ ಚೈತ್ರಾಗಿಲ್ಲ?
ಹಾಕಿಲ್ಲ.
ಇಲ್ಲ, ಚೈತ್ರಾಗೂ ಕೊಡ್ಬೇಕು. ಚೈತ್ರಾಗ ಯಾಕಿಲ್ಲ ಅಂತೀಯ?
ಡ್ಯಾಡಿ, ಮಮ್ಮಿ, ಕುಶಾಲ್, ಚೈತ್ರ, ಮಂಜು ಮಾಮಗೂ.
ನಿನಗಿಲ್ಲ. ಚೈತ್ರ, ಮಂಜು ಮಾಮ, ಡ್ಯಾಡಿ, ಮಮ್ಮಿಗೆ. ಕುಶಾಲಿಗಿಲ್ಲ, ಕುಶಾಲಿಗಿಲ್ಲ ಐತಿ. ನೀ ಚಾ ಏನ್ ಕುಡಿತೀನಿ? ಹಾಲ್ ಕುಡಿತೀಯಲ್ಲ.
ಮಮ್ಮಿ.
ಚಾ ಕುಡಿಯಲ್ಲಪ್ಪ.
ಮಮ್ಮಿ.
ಹಾ, ಹೇಳು.
ಈ ಗ್ಲಾಸಿಗೆ ಕುಡಿತೀನಿ, ಈ ಗ್ಲಾಸ್.
ಗ್ಲಾಸಿ ಕುಡಿತೀಯಾ?
ಈ ಗ್ಲಾಸಿಗೂ ವೆರಿ ಮಸ್ತ್ ಐತಿ. ಈ ಗ್ಲಾಸಿಗೂ ಬಾರಿ ಮಸ್ತ್ ಐತಿ, ಸೂಪರ್ ಐತಿ ಅಂತದ.
ಹೌದಾ? ಯಾರಂತಾರಂಗ? ಬಾಯೊಳಗ ಕಡ್ಡಿ ಹಾಕ್ಬಾರ್ದು, ತೆಗಿ ಅಂತ ತೆಗಿ. ಸ್ಟಿಕ್ ಹಾಕ್ಬಾರ್ದು ನಿಂದ. ಆಮೇಲೆ ಇಲ್ಲಿ ನೋಡಿ, ಹಲ್ ಸ್ಟ್ರಾಂಗ್ ಇರಲ್ಲ. ಆಮೇಲೆ ಇಲ್ಲಿ ನೋಡಿ, ಇಲ್ಲೆಲ್ಲ ಗ್ಯಾಪ್ ಆಗುತ್ತೆ ಹಲ್ಲಿಗೆ. ತಗೋಬಾರ್ದು, ತಗೋಬಾರ್ದು. ಇತ್ತು ಕ್ಯಾರೆಟ್ ತಿನ್ನು, ಕ್ಯಾರೆಟ್ ತಿನ್ನು.
ಬೀನ್ಸ್ ತಿನ್ನು. ಈ ರೀತಿ ಮನೆಯಲ್ಲೇ ನಾನು ಅವನಿಗೆ ಒಂದು ಡ್ರಾಯಿಂಗ್ನ ಪ್ರಾಕ್ಟೀಸ್ ಮಾಡಿಸ್ತಾ ಇದ್ದೀನಿ. ಆದರೆ ಇಲ್ಲಿ ಮಾಡ್ತಾ ಇದ್ದಾನೆ ನನ್ನ ಮುಂದೆ, ಆದರೆ ಸ್ಕೂಲಲ್ಲಿ ಹೋಗಿ ಅದೆಷ್ಟು ಮಾಡ್ತಾನೋ ಗೊತ್ತಿಲ್ಲ. ನಾನು ಮುಂದೆ ಕೂತು ಹೇಳ್ತಾ ಇರಬೇಕು, ಆವಾಗಲೇ ಅಷ್ಟೇ ಕಲರು ಮಾಡ್ತಾಯಿದ್ದಾನೆ ಅವನು. ಇಲ್ಲಾಂದರೆ ಇಲ್ಲ. ಸ್ಕೂಲಲ್ಲಿ ಹೇಗೆ ಮಾಡ್ತಾನೋ ಏನೋ ಗೊತ್ತಿಲ್ಲ. ಒಟ್ಟಿನಲ್ಲಿ ಒಂದು ಪ್ರಾಕ್ಟೀಸ್ ಮಾಡಿಸಿದ್ದೀನಿ. ಅವನು ಈ ರೀತಿ ಡ್ರಾಯಿಂಗ್ ಬಿಡಿಸ್ತಾನೆ, ಆದರೆ ಕಲರ್ ಕೊಡಲಿಕ್ಕೆ ಅವನು ಒಂದತ್ರ ಕೂತು ಮಾಡಲಿಕ್ಕೆ ಆಗೋದಿಲ್ಲ ಅವನಿಗೆ. ಸೊ ಅದೊಂದು ಪ್ರಾಬ್ಲಮ್ಮು. ಸ್ಕೂಲಲ್ಲಿ ಹೇಗೆ ಮಾಡ್ತಾನೋ ಏನೋ ಗೊತ್ತಿಲ್ಲ, ನೋಡಬೇಕು.
ಏನು ಬಿಡಿಸ್ತಾ ಇದ್ದೀ ಕಂದ? ಹಾಂ, ಏನದು?
ಇದು ಇದು ಬೀಚ್.
ಹಾಂ. ಬೀಚಾ?
ಹಾ.
ಬೀಚ್ ಅಲ್ಲ ಕಣೋ, ಮೌಂಟೈನ್ ಅದು.
ಮೌಂಟೇನ್.
ಹಾಂ.
ಇದು ಎಲ್ಲ ಕಡೆ.
ಇದು ಯಾರು ಬಿಡಿಸಿದ್ದು?
ಇನ್ನ ಬಿಸಿಲ ನಾನ ಮುಂದೋಗ್ತೇನೆ.
ನೀನ ಮುಂದೆ ಬರ್ತೀಯಾ?
ಹಾ.
ನೀ ಬಿಡಿಸಿಯಾ ಅದನ್ನ?
ಅದು ನಾನು.
ಯಾರು ಹೇಳ್ಕೊಟ್ಟಿದ್ದು ನಿಂಗೆ?
ಬಿಸಿದು. ಮಮ್ಮಿ ಬಿಸಿದು.
ಹೌದಾ?
ಬಿಸಿದು.
ಕಲ್ಸಿದ್ದು ಯಾರು ಕಲ್ಸಿದ್ದು ನಿಂಗೆ?
ಮಮ್ಮಿ ಬಿಸದು.
ಹೌದಾ? ನೀ ಕಲ್ತ್ಕೊಂಡ್ಯಾ? Very good.
daddy ಬೆಳಗ್ಗೆ ಎದ್ದು ಬ್ರಷ್ ಮಾಡ್ದೆ.
ಹ್ಞೂ, ಪ್ರಾಕ್ಟೀಸ್ ಮಾಡಿ ಈಗ ನೀನು ಪ್ರಾಕ್ಟೀಸ್ ಮಾಡಿ. ಇವತ್ತು ಡ್ರಾಯಿಂಗ್ ಕಾಂಪಿಟೇಷನ್ ಇತ್ತಲ್ಲ ನಿಮ್ಮದು ಸ್ಕೂಲಲ್ಲಿ, ಹಾಂ, ಅಲ್ಲಿವರೆಗೂ ಇದ ಚಿತ್ರ ಪ್ರಾಕ್ಟೀಸ್ ಮಾಡು.
ಇದು ಚೆನ್ನಾಗಿದೆ.
ಇದ ಹಾಂ, ಇಲ್ಲಿ ನೋಡಿ, ಇದೇ ಥರ ಕಲರ್ ಹೊಡಿಬೇಕು. ಅಲ್ಲಿ ಕಲರ್ ಇದೇ ಥರ ಹಾಕಬೇಕು, ಆಮೇಲೆ ಇದೇ ಥರ ಬಿಡಿಸ್ಬೇಕು. ಟೈಮ್ ಇರಲ್ಲ ಅಲ್ಲಿ, ಸ್ವಲ್ಪ ಟೈಮ್ ಇರುತ್ತಾ, ಬೇಗ ಮುಗಿಸ್ಬಿಡ್ಬೇಕು ಕಲರ್ ಬೇಗ ಹೊಡೆದು.
ಬೇಗ ಮುಗಿಸ್ಬಿಟ್ಟು ಆಮೇಲೆ ಬೇಗ ಮುಗಿಸಿಲ್ಲ, ಆಮೇಲೆ ಬಂದಾಗ್ತಾ ಹೋಗ್ಲು.
ಹಾಂ. ಹಾಂ, ಬಂದಾಗ್ಬಿಡುತ್ತೆ ಅದಕ್ಕೆ.
ಆಮೇಲೆ ಹೋಗ್ತಾರೆ ಆಮೇಲೆ ಫ್ರೆಂಡ್ಸ್.
ಹಾಂ, ಅದಕ್ಕೆ ಈ ಕಲರ್ ಹೊಡಿ, ಲಾಸ್ಟ್ ಕಲರ್ ಹೊಡಿ. ಯಾವ ಕಲರ್ ಹೊಡಿತಾ ಇದೀಯ ನೀನು?
ಗ್ರೀನ್.
ಗ್ರೀನ್, ಓಕೆ, ಹೊಡಿ, ಕಲರ್ ಹೊಡಿ.
ನಾನು ಬರತೀನಿ.
ಹಾಂ, ಬೇಗ ಪ್ರಾಕ್ಟೀಸ್ ಮಾಡು.
ಕೊನೆಗೆ ಟೋಟಲಿ ಈ ರೀತಿಯಾಗಿ ಅವನೇ ಡ್ರಾ ಮಾಡಿಬಿಟ್ಟು ಅವನೇ ಕಲರ್ನ ಕೊಟ್ಟಿದ್ದಾನೆ. ಓಕೆ, ಪರವಾಗಿಲ್ಲ, ಅವನು ಇಷ್ಟು ಬಿಡಿಸ್ತಾ ಇದ್ದಾನಲ್ವ, ಏನು ಕಲಿತೆ ಅಂದರೆ ಇನ್ನು ಕ್ಲಾಸಿಗೆ ಹೋಗ್ತಾ ಇದ್ದಾನಲ್ವ, ಸೊ ಅವನಿಗಿನ್ನ ಏನೂ ಹೇಳ್ಕೊಡ್ತಾ ಇಲ್ಲ, ಜಸ್ಟ್ ಕಲರ್ನ ಅಷ್ಟೇ ಮಾಡೋದನ್ನು ಹೇಳ್ತಾ ಇದ್ದಾರೆ ಅಷ್ಟೇ. ಅವರು ಕ್ರಯಾನ್ಸಿಂದ ಕಲರ್ನ ಬರೆಯೋದಷ್ಟೇ ಹೇಳ್ಕೊಡ್ತಾ ಇದ್ದಾರೆ. ಸೊ ಇಷ್ಟು ಮಾಡಿದ್ದಾನೆ, ನಾನು ಹೇಳ್ಕೊಟ್ಟಿದ್ದೀನಿ. ಆದರೆ ಸ್ಕೂಲಲ್ಲಿ ಇದೇ ರೀತಿ ಮಾಡಿದರೆ ಸ್ವಲ್ಪ ಬೆಟರ್ ಆಗಿರುತ್ತಷ್ಟೇ. ನೋಡಬೇಕು ಅವನು ಹೇಗೆ ಮಾಡ್ತಾನೆ ಅಂತ. ಆದರೂ ಏನು ಮಾಡ್ತಾನೋ ಏನೋ ನೋಡ್ಕೋಬೇಕು. ಇವಾಗ ಸ್ವಲ್ಪ ಅಡುಗೆ ಮಾಡಬೇಕಲ್ಲ, ಸೊ ಅದಕ್ಕೆ ಅಡುಗೆ ಮಾಡಲಿಕ್ಕೆ ಬಂದೆ ನಾನು. ಅಕ್ಕಿನ ನೆನೆಸಿಟ್ಕೊಂಡು ಬೇಯಲಿಕ್ಕೆ ಇಟ್ಕೊಂಡಿದ್ದೀನಿ ಬಾಸುಮತಿ ರೈಸನ್ನು. ಇದನ್ನು ಬೆಂದಾದಮೇಲೆ ಒಂದು ತುಂಬ ಜಾಸ್ತಿ ಬೇಯಿಸಬೇಕು, ಮೆತ್ತಗೆ ಅಂತೇನಿಲ್ಲ, ಸ್ವಲ್ಪ ಬೆಂದರೆ ಸಾಕು. ಇದನ್ನು ಬಸ್ದು ಇಟ್ಕೋಬೇಕು ನೋಡಿ.
ಬಸ್ದ್ಬಿಟ್ಟು ಸೈಡಲ್ಲಿ ಎತ್ತಿಟ್ಕೋಬೇಕು. ನಾನಿವತ್ತು ಅದೇ ಫ್ರೈಡ್ ರೈಸ್ನ ಮಾಡಬೇಕು ಅಂತ ಅಂದ್ಕೊಂಡಿದ್ನಲ್ವ, ಸೊ ಅದಕ್ಕೆ ಒಂದು ಸ್ವಲ್ಪ ಬೆಂದರೆ ಸಾಕಾಗುತ್ತೆ. ಪಾಪುನು ತಿನ್ನೋದ್ರಿಂದ ನಾನೊಂದು ಸ್ವಲ್ಪ ಜಾಸ್ತಿನೇ ಬೇಯಿಸ್ಕೊಂಡಿದ್ದೀನಿ. ಆದಷ್ಟು ಒಂದು 70-80% ಬೇಯಿಸ್ಕೊಂಡ್ರೆ ಸಾಕಾಗುತ್ತೆ ಫ್ರೈಡ್ ರೈಸಿಗೆ. ಸೊ ಇದನ್ನು ಇವಾಗ ಬೆಂದಿದೆ. ನಾನು ಇದನ್ನು ಬಸ್ಕೊಂಡು ಬಿಡ್ತೀನಿ. ಬಸ್ದು ಸಪ್ರೇಟಾಗಿ ತೆಗೆದು ಎತ್ತಿ ಸ್ವಲ್ಪ ತಣ್ಣಗಾಗಲಿಕ್ಕೆ ಇಟ್ಕೊಳ್ತೀನಿ. ಇವಾಗ ಮಸಾಲ ರೆಡಿ ಮಾಡ್ಕೋಬೇಕಲ್ವ. ಒಂದು ಬಾಣಲಿನ ಇಟ್ಕೊಂಡಿದ್ದೀನಿ. ಸ್ವಲ್ಪ ಅಗಲವಾಗಿರೋದನ್ನು ಇಟ್ಕೊಂಡ್ರೆ ಮಿಕ್ಸ್ ಮಾಡಲಿಕ್ಕೆ ಚೆನ್ನಾಗಾಗುತ್ತೆ, ಹಾಗೆ ಆ ಕಡೆ ಈ ಕಡೆ ಎಲ್ಲ ಚೆಲ್ಲೋದಿಲ್ಲ. ಅದಕ್ಕೆ 1ರಿಂದ 2 ಟೇಬಲ್ ಸ್ಪೂನ್ ಎಣ್ಣೆಯನ್ನು ಹಾಕ್ಕೊಂಡಿದ್ದೀನಿ. ನೀವು ಬೇಕಿದ್ದರೆ ಎಣ್ಣೆ ಜಾಸ್ತಿ ಹಾಕ್ಕೊಳ್ಳಿ. ನಾನಿಲ್ಲಿ ಇಷ್ಟು ಎಣ್ಣೆ ಯೂಸ್ ಮಾಡೋದಿಲ್ಲ, ಆದರೂ ಇವತ್ತೊಂದು ಸ್ವಲ್ಪ ಜಾಸ್ತಿನೇ ಹಾಕ್ಕೊಂಡಿದ್ದೀನಿ. ಓಕೆ, ಎಣ್ಣೆ ಚೆನ್ನಾಗಿ ಬಿಸಿ ಆದ ನಂತರ ಈರುಳ್ಳಿ ಮತ್ತು ಕ್ಯಾಪ್ಸಿಕಮ್ಮು, ಕ್ಯಾಬೇಜು ಮತ್ತು ಕ್ಯಾರೆಟು ಇದೆಲ್ಲ ಹಾಕ್ಕೊಂಡು, ಬೀನ್ಸ್ ಎಲ್ಲ ಹಾಕ್ಕೊಂಡಿದ್ದೀನಿ. ತರಕಾರಿನ ಜಾಸ್ತಿ ಹಾಕ್ಕೊಂಡಿದ್ದೀನಿ ನಾನು. ಹಾಕ್ಕೊಂಡ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಒಂದೊಂದೇ ಒಂದೊಂದೇ ಹಾಕ್ಕೊಳ್ಳಿ. ಸೊ ಆ ವಿಡಿಯೋ ನಾನು ಕಟ್ ಮಾಡುವಾಗ ಅಂದರೆ ಕಟ್ಟಾಗಿ ಡಿಲೀಟ್ ಆಗೋಗಿದೆ, ಅದಕ್ಕೋಸ್ಕರ ನಾನು ಹೇಳ್ತಾ ಇದ್ದೀನಿ. ಹಾಗೆ ಆದಷ್ಟು ತರಕಾರಿ ಎಣ್ಣೆಯಲ್ಲೇ ಫ್ರೈ ಆಗಲಿ. ನಾನು ನೀರೆಲ್ಲ ಹಾಕ್ಲಿಕ್ಕೆ ಹೋಗಲಿಲ್ಲ, ಸ್ವಲ್ಪ ಎಣ್ಣೆ ಜಾಸ್ತಿ ಹಾಕಿದ್ದೇನಲ್ವ, ಅದಕ್ಕೆ ಎಣ್ಣೆಯಲ್ಲೇ ಫ್ರೈ ಆಗೋಗುತ್ತೆ, ಏನು ತಳ ಹಿಡಿಯೋದಿಲ್ಲ ಎಣ್ಣೆ ಜಾಸ್ತಿ ಹಾಕಿರೋದ್ರಿಂದ. ಸೊ ಚೆನ್ನಾಗಿ ಫ್ರೈ ಆದ ನಂತರ ಈಗ ನಾನು ಅಕ್ಕಿನ ಬಸ್ದೇನು ಇಟ್ಕೊಂಡಿದ್ನಲ್ವ ಅನ್ನ, ಸೊ ಆ ಅನ್ನನ ಹಾಕ್ಕೊಂಡ್ಬಿಟ್ಟು ಚೆನ್ನಾಗಿ ಒಂದ್ಸರಿ ಮಿಕ್ಸ್ ಮಾಡ್ಕೊಳ್ಳಿ. ಅನ್ನ ಹಾಕಿದ ಮೇಲೇ ನೀವು ಉಪ್ಪು ಮಸಾಲ ಎಲ್ಲ ಹಾಕಬೇಕಾಗತ್ತೆ. ಮೊದಲೇ ನೀವು ಮಸಾಲ ಏನು ಮಾಡ್ತೀರಲ್ವ ತರಕಾರಿನ, ಆವಾಗ ಹಾಕಿಬಿಟ್ರೆ ಅನ್ನಕ್ಕೇನು ಮಸಾಲ ಉಪ್ಪು ಹಿಡ್ಕೊಳ್ಳೋದಿಲ್ಲ, ಹಿಡಿಯೋದಿಲ್ಲ, ಎಲ್ಲ ತರಕಾರಿಗಳಿಗೆ ಹಿಡಿದಿರುತ್ತೆ. ಅದಕ್ಕೋಸ್ಕರ ಚೆನ್ನಾಗಿ ಒಂದ್ಸರಿ ಮಿಕ್ಸ್ ಆದಮೇಲೆ ನೀವು ಮಸಾಲ ಮತ್ತು ಉಪ್ಪು ಈ ರೀತಿ ಈ ಥರದನ್ನು ನೀವು ಹಾಕ್ಕೋಬೇಕಾಗುತ್ತೆ. ಗ್ಯಾಸ್ನ ಸಿಮ್ಮಲ್ಲೇ ಇಟ್ಕೊಂಡಿರಿ. ಇಟ್ಕೊಂಡು ಚೆನ್ನಾಗಿ ಒಂದ್ಸರಿ ಮಿಕ್ಸ್ ಆದಮೇಲೆ ಇವಾಗ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೋಬೇಕು. ಅದಾದ ನಂತರ 1 ಟೇಬಲ್ ಸ್ಪೂನ್ ಧನಿಯಾ ಪುಡಿಯನ್ನು ಹಾಕ್ಕೊಂಡಿದ್ದೀನಿ, 1 ಟೇಬಲ್ ಸ್ಪೂನ್ ಜೀರಿಗೆ ಪುಡಿ, ಹಾಗೆ 1 ಟೇಬಲ್ ಸ್ಪೂನ್ ಖಾಲಿ ಮಿರ್ಚು ಅಂದರೆ ಕಾಳು ಮೆಣಸು ಪೌಡರ್ನ ಹಾಕ್ಕೊಂಡು 1/4 ಟೇಬಲ್ ಸ್ಪೂನ್ ಸೋಯಾ ಸಾಸನ್ನ ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಟೇಸ್ಟಿಗೆ ಅಷ್ಟೇ ಹಾಕ್ಕೊಂಡಿರೋದು. ಹಾಗೆ ಪೆಪ್ಪರ್ ಪೌಡರ್ನ ನಾನು ಜಾಸ್ತಿ ಹಾಕ್ಕೊಂಡಿದ್ದೀನಿ, ಯಾಕಂದರೆ ಹಸಿರು ಮೆಣಸಿನ್ಕಾಯಿ ಕೂಡ ನಾನಿಲ್ಲಿ ಯೂಸ್ ಮಾಡಿಲ್ಲ. ಹಸಿರು ಮೆಣಸಿನ್ಕಾಯಿ ಹಾಕ್ಕೊಂಡ್ರೆ ನೀವು ಸ್ವಲ್ಪ ಪೆಪ್ಪರ್ ಪೌಡರ್ನ ಸ್ವಲ್ಪ ಕಡಿಮೆ ಯೂಸ್ ಮಾಡ್ಕೊಳ್ಳಿ. ನಾನು ನನ್ನ ಮಗನಿಗೆ ಕೂಡ ಇದನ್ನೇ ತಿನ್ನಿಸೋದ್ರಿಂದ ಅವನಿಗೆ ಬಾಯಿಗೆ ಹಸಿರು ಮೆಣಸು ಸಿಕ್ಬಿಟ್ರೆ ಖಾರ ಆಗುತ್ತೆ, ಆಮೇಲೆ ಅವನು ಏನೂ ತಿನ್ನೋದಿಲ್ಲ. ಅದಕ್ಕೋಸ್ಕರ ಮೆಣಸನ್ನು ಹಾಕಿಲ್ಲ ನಾನು, ಕಾಳು ಮೆಣಸು ಪೌಡರನ್ನೇ ಹಾಕಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ.
ಚೆನ್ನಾಗಿ ಒಂದ್ಸರಿ ಮಿಕ್ಸ್ ಮಾಡ್ಕೊಳ್ಳಿ. ಗ್ಯಾಸ್ನ ಆನ್ ಇಟ್ಕೊಂಡೆ ಪೂರ್ತಿಯಾಗಿ ಮಿಕ್ಸ್ ಮಾಡಿಕೊಂಡು ನಿಮಗೆ ಬೇಕಿದ್ದರೆ ಇಲ್ಲಿ ನಿಂಬೆಹಣ್ಣನ್ನು ಹಿಂಡ್ಕೊಳ್ಳಿ. ಆದರೆ ನಾನು ಒಂದು ಅರ್ಧ ನಿಂಬೆಹಣ್ಣಿನ ಹೋಳನ ರಸನ ಹಾಕ್ಕೊಳ್ತಾ ಇದ್ದೀನಿ. ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತೀನಿ. ಇದು ಆಪ್ಷನಲ್ಲು, ಬೇಕಿದ್ದರೆ ಹಾಕ್ಕೋಬೋದು, ಇಲ್ಲ ಅಂದರೆ ಇಲ್ಲ. ಬರೀ ಇದಷ್ಟೇ ತಿನ್ನಲಿಕ್ಕಾಗಲ್ಲ, ನೀವು ಸೈಡ್ ಡಿಶ್ಶಾಗಿ ಏನಾದರೂ ಒಂದು ಪಲ್ಯ ಇದ್ರ ಜೊತೆಗೆ ತೊಗೊಂಡ್ರೆ ಚೆನ್ನಾಗಿರುತ್ತೆ. ನಾನು ಇಲ್ಲಿ ಏನು ತೊಗೊಂಡಿಲ್ಲ, ಸ್ವಲ್ಪ ಮಗನಿಗೆ ಮೊಸರೆಲ್ಲ ಹಾಕಿ ಊಟ ಮಾಡಿಸ್ದೆ, ನಾನು ಹಾಗೆ ಊಟ ಮಾಡಿಕೊಂಡೆ ಅಷ್ಟೇ. ಕೋಲ್ಡ್ ಆಗಿರೋದ್ರಿಂದ ನಾನು ಮೊಸರನ್ನು ಯೂಸ್ ಮಾಡಲಿಲ್ಲ, ಮಗನಿಗಷ್ಟೇ ಮೊಸರನ್ನು ಹಾಕಿ ಊಟ ಮಾಡಿಸಿ. ಇವಾಗ ನಾನು ಪಾಪುಗೆ ಊಟ ಮಾಡಿಸಿ ಆಮೇಲೆ ನಾನು ಊಟ ಮಾಡಿ ಸ್ವಲ್ಪ ಹೊತ್ತು ರೆಸ್ಟ್ ಮಾಡ್ತೀನಿ. ಅಂದರೆ ಮಗನಿಗೂ ಕೂಡ ಮಲಗಿಸ್ತೀನಿ. ಒಂದು ಸ್ವಲ್ಪ ಹೊತ್ತು ಮಲ್ಕೊಂಡು ಎದ್ದರೆ ಅವನು ಸ್ವಲ್ಪ ಫ್ರೆಶ್ ಆಗ್ತಾನೆ. ಸೊ ಡ್ರಾಯಿಂಗ್ ಸ್ಕೂಲಿಗೆ ಕರ್ಕೊಂಡು ಹೋಗಲಿಕ್ಕೆ ಸ್ವಲ್ಪ ಹೆಲ್ಪ್ ಆಗುತ್ತೆ. ಅದಕ್ಕೋಸ್ಕರ ಎಲ್ಲ ಅಡುಗೆ ಮಾಡಿರುವಂಥ ಪದಾರ್ಥ ಏನು ಡಬ್ಬ ಎಲ್ಲ ಕೆಳಗಡೆನೇ ಇಟ್ಟಿದ್ದೆ. ಸೊ ಅದನ್ನೆಲ್ಲ ಸೈಡಲ್ಲಿ ಎತ್ತಿಟ್ಟು ಪಾಪುಗೆ ಊಟ ಮಾಡಿಸ್ಲಿಕ್ಕೆ ಹಾಕ್ಕೊಳ್ತಾ ಇದ್ದೀನಿ. ಹಾಕ್ಕೊಂಡು ಅವ್ನಿಗೆ ಊಟ ಮಾಡಿಸಿ ನಾವು ಊಟ ಮಾಡಿ ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ಅದಾದ ನಂತರ ಸ್ಕೂಲಿಗೆ ಹೊರಡಬೇಕು.
ಹೇಳ, ಎಲ್ಲಿಗೆ ಹೊಂಟೀಗ?
ಟೂರಿಗೂ.
ಟೂರ್ ಅಲ್ಲ, ಡ್ರಾಯಿಂಗ್ ಕಾಂಪಿಟೇಷನ್ ಹೊಂಟೀಗ. ಹಾ,
ಟೂರಿಗೂ ನನಗೆ.
Drawing competition, drawing competition.
Drawing competition ಚೆನ್ನಾಗಿ ಬಿಡಿಸ್ಬೇಕು ಹೇಳ್ಕೊಟ್ಟದಂಗ. ಓಕೆ? ಹಾ, ಚೆನ್ನಾಗಿ ಬಿಡಿಸ್ತೀಯ. ಏನ್ ಬಿಡಿಸ್ತೀಯ ಹೇಳು? ಏನ್ ಬಿಡಿಸ್ತೀಯ?
ಏನ್ ಬಿಡಿಸ್ತೀನಿ?
ಅಯ್ಯೋ, ಹೆಂಗ ನಿನಗೆ ಗೊತ್ತಿಲ್ಲ ಅಂದ್ರ ಇಲ್ಲಿ? ಹಾ.
ಹೇಳ್ಕೊಟ್ಟೈತಲ್ಲ ಮಮ್ಮಿ, ಏನ್ ಬಿಡಿಸ್ಬೇಕಂತ? ಸಣ್ಣ.
ಹಾ, ಮೌಂಟೇನ್ ಮತ್ತೆ ಗ್ರಾಸ್ ಎಲ್ಲ ಬಿಡಿಸ್ಬೇಕು.
ನಾವು ಹೋಗ್ತಾ ಇರೋ ಅಂದರೆ ನಮ್ಮ ಗಾಡಿಯಲ್ಲೇ ಕುಶಾಲನ ಜೊತೆ ಹೋಗ್ತಾ ಇರೋ ಒಂದು ಹುಡುಗ, ಅಂದರೆ ಇಬ್ಬರು ಫ್ರೆಂಡ್ಸ್ ಇದ್ದಾರೆ. ಸೊ ಅವರು ಕೂಡ ನಮ್ಮ ಕಾರಲ್ಲೇ ಬರ್ತಾರೆ. ಸೊ ಅವ್ರಿಗೂ ಕೂಡ ನಾವೀಗ ಕರ್ಕೊಂಡ್ಬಿಟ್ಟು ಹೋಗಬೇಕು. ಇಲ್ಲಿ ಆಲ್ರೆಡಿ ನಿಂತಿದ್ದಾರೆ. ಇವಾಗ ಸ್ಕೂಲ್ಗೆ ಎಂಟ್ರಿ ಆಗಿ ಮಕ್ಕಳನ್ನ ನಮ್ಮ ಮಗನ ಒಳಗಡೆ ಕಳಿಸಿದ್ವಿ. ಸೊ ಅವರು ಡ್ರಾಯಿಂಗ್ ಕಾಂಪಿಟೇಷನ್ನ ಈ ರೀತಿ ಹೊರಗಡೆ ಗಾರ್ಡನಲ್ಲೇ ಅರೇಂಜ್ ಮಾಡಿದರು. ಅಂದರೆ ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು. ಅಂದರೆ ನಾವು ಕೂಡ ಇಲ್ಲಿ ಈ ಕಡೆ ಸೈಡಲ್ಲಿ ನಿಂತ್ಕೊಂಡು ನೋಡ್ಬೋದಿತ್ತು ಅವ್ರು ಏನು ಬಿಡಿಸ್ತಾರೆ ಅಂತ. ಆದಷ್ಟು ನಾವು ನಮ್ಮ ಮಕ್ಕಳಿಗೆ ಅಲ್ಲಿಂದನೇ ನಿಂತ್ಕೊಂಡು ಸ್ವಲ್ಪ ಹೇಳ್ಕೊಡ್ತಾ ಇದ್ವಿ, ಕಲರ್ ಮಾಡು ಕಲರ್ ಮಾಡು ಅಂತ. ಆದರೆ ಅವನು ಡ್ರಾಯಿಂಗ್ ಅಂತೂ ಮಾಡಿದ, ಕಲರ್ ಮಾಡ್ಲಿಕ್ಕಂತೂ ತುಂಬ ಆ ಕಡೆ ಈ ಕಡೆ ಆ ಕಡೆ ಈ ಕಡೆ ನೋಡ್ತಾ ನೋಡ್ತಾ ತುಂಬ ಟೈಮ್ ವೇಸ್ಟ್ ಮಾಡ್ದ, ಮಾಡ್ತಾನೆ ಇಲ್ಲಾಗಿದ್ದ. ನಾವಿಲ್ಲಿ ಚೀರಿ ಚೀರಿ ಹೇಳ್ತಾ ಇದ್ವಿ. ಸೊ ನಮ್ಮ ಧ್ವನಿ ಅವನಿಗೆ ಕೇಳ್ತಾ ಇಲ್ಲಾಗಿತ್ತು. ಆದರೂ ಓಕೆ, ಪರವಾಗಿಲ್ಲ. ಸ್ವಲ್ಪ ನಾವು ಹೇಳ್ಕೊಟ್ಟಿದ್ರಲ್ಲಿ ಒಂದು 60% ಸ್ವಲ್ಪ ನೆನ್ಪಿಟ್ಕೊಂಡು ಮಾಡಿದ್ದಾನೆ. ಸೊ ಅಷ್ಟೇ ಖುಷಿ ಅವ್ನು ಮಾಡಿದ್ದು.
ಟೀಚರ್ಸ್ ಎಲ್ಲ ಅವರು ಮಕ್ಕಳಿಗೆಲ್ಲ ಹೇಳ್ತಾಯಿದ್ರು. ಆದರೆ ಬೇರೆ ಬೇರೆ ಸ್ಕೂಲಿಂದ ಸಹ ಮಕ್ಕಳು ಇಲ್ಲಿ ಬಂದಿದ್ದರು. ಬಂದು ಡ್ರಾಯಿಂಗ್ ಕಾಂಪಿಟೇಷನ್ನ ಕೊಟ್ಟಿದ್ದರು. ಎಲ್ಲ ಸೆಕ್ಷನ್ ವೈಸ್ ಮಕ್ಕಳನ್ನ ಬೇರೆ ಬೇರೆ ಕೂರಿಸ್ಬಿಟ್ಟು ಆಯಾ ಕ್ಲಾಸ್ ಟೀಚರ್ಸ್ ಡ್ರಾಯಿಂಗ್ ಕಾಂಪಿಟೇಷನ್ಗೆ ಅವರು ತೊಗೊಳ್ತಾಯಿದ್ರು. ಸೊ ಈ ರೀತಿ ಮಾಡಿದಾನೆ ಅಂದರೂ ನಾವು ಹತ್ತಿರದಲ್ಲಿ ನಿಂತ್ಕೊಂಡು ಹೇಳ್ತಾ ಇದ್ವಿ. ಸೊ ಅವನು ಆ ಕಡೆ ಈ ಕಡೆ ಮಾತಾಡ್ತಾನೇ ಇದ್ದ ಜಾಸ್ತಿ. ಸೊ ಬಿಡಿಸ್ತಾ ಇಲ್ಲಾಗಿದ್ದ. ಸೊ ನಾವು ಹೇಳ್ಕೊಟ್ಟಿದ್ರಲ್ಲಿ ಸ್ವಲ್ಪ ಬಿಡಿಸಿದ, ಲಾಸ್ಟಿಗೆ ತೋರಿಸಿದ ನನಗೆ, ನೋಡಿ ಈ ರೀತಿಯಾಗಿ ನಾನು ಮಾರ್ಕ್ ಮಾಡಿದ್ದೇನೆ, ಸೊ ಇಷ್ಟನ್ನು ಬಿಡಿಸಿದ. ಸೊ
ಡ್ರಾಯಿಂಗ್ ಹೆಂಗಾತಪ್ಪ ಕುಶಲ? ಡ್ರಾಯಿಂಗ್ ಹೆಂಗ್ ಬರ್ದಿ ನೀ? ಯಾವ್ದು ಬಿಡಿಸ್ಲೇ ಇಲ್ಲಲ್ಲ ಚೆನ್ನಾಗಿ ಅಲ್ಲಿ ಕುತ್ಕೊಂಡು.
ಅಲ್ಲಿ ಚಂದ ಬಿಡ್ಸೋನಿ.
ಅಲ್ಲಪ್ಪಾಜಿ, ನಾವ್ ಹೇಳ್ತಾ ಇದ್ವಲ್ಲ, ನಿಂಗೆ ಏನ್ ಕೊಟ್ರು ನಿಂಗೆ ಗಿಫ್ಟು ಡ್ರಾಯಿಂಗಿಗೆ ತಿನ್ನಕ್ಕೆ?
Cup cake.
ಹಾ.
ಜ್ಯೂಸ್.
ಜ್ಯೂಸ್ ಕೊಟ್ರಾ? ಅಲ್ಲ ಅಪ್ಪಾಜಿ, ನೀನು ಅಲ್ಲಿ ಮೌಂಟೇನಿಗೆ ಕಲರ್ ಮಾಡು ಮಾಡು ಅನ್ನತ್ತೀವಿ, ನೀ ಮಾಡ್ಲೇ ಇಲ್ಲಲ್ಲ. ಇಲ್ಲಿ ಮನ್ಯಾಗ ಹೆಂಗೆ ಹೇಳ್ಕೊಟ್ಟಿದ್ವಿ ಅದನ್ನ ಚೆನ್ನಾಗಿ ಮಾಡ್ಲೇ ಇಲ್ಲ. ಅಲ್ಲಿ ತೆಗಿ, ತಿನ್ಬಾರ್ದನ್ನ. ಆ ಯಾಕೆ ಮಾಡಲಿಲ್ಲ? ಬರೀ ಆ ಕಡೆ ಈ ಕಡೆ ನೋಡ್ತಾ ನಿಂತಿದ್ದಿ ನೀನು, ಕುಂತಿದ್ದಿ. ಉಗುಳದ್ನ ಬೇಡ, ತಿನ್ಬಾರ್ದು. ಇಲ್ಲಪ್ಪ. ಹಾಂ.
ಹಂಗ.
ಹಾಂ, ಅತ್ತಾಗಿತ್ತ ಬರೀ ಫ್ರೆಂಡ್ಸಿ ನೋಡ್ಕೊಂತ ಕುಂತಿದ್ದಿ ನೀನು. ಏನು ಡ್ರಾಯಿಂಗ್ ಬಿಡಿಸ್ಲೇ ಇಲ್ಲ ಮಮ್ಮಿ ಹೇಳ್ಕೊಟ್ಟಂಗ. ಯಾಕೆ?
ನಂಗಂತೂ ಟ್ಯಾಬ್ಲೆಟ್ ಎಲ್ಲ ತೊಗೊಂಡು ಹೋಗಿದ್ದಕ್ಕೂ ನನಗೆ ಸ್ವಲ್ಪ ಜ್ವರ ಬಂದಂಗೆ ಅನಿಸಿ, ತುಂಬ ಕೋಲ್ಡ್ ಆಗಿರೋದ್ರಿಂದ ನಂಗೆ ಹುಷಾರಿಲ್ಲ ಅಂತ ಹೇಳಿ ನಾನು ಮಲ್ಕೊಂಡೆ. ಹಾಗೆ ಕುಶಾಲ್ ಕೂಡ ಮಲ್ಕೊಂಡ. ನಾವು ಮಲಗಿರೋದನ್ನು ನೋಡಿ ನಮ್ಮ ಹಸ್ಬೆಂಡ್ ಅವರು ಅಡುಗೆ ಮಾಡೇ ಇಲ್ಲ, ಹೊರಗಡೆಯಿಂದ ಆರ್ಡ್ರ್ ಮಾಡಿದರು. ಸೊ ನಾವು ಎದ್ದು ಬಂದು ಇತ್ತು.
ಏನಿದು ಇಷ್ಟೊಂದು ಹೊಗೆ ಆಗೈತಲ್ಲ? ಏನಿದು ಇಷ್ಟೊಂದು ಹೊಗೆ ಆಗೈತಿ? ಇವನು ಎದ್ದೇ ಇಲ್ಲಲ್ಲ ಇನ್ನ. ಖುಷು, ಎದ್ದೇಳಪ್ಪಾಜಿ. ಇವನು ಯಾವ ಡ್ರೆಸ್ ಚೇಂಜ್ ಮಾಡಿದ?
ನಾನು ಎದ್ದು ಏನಾದರೂ ಸ್ವಲ್ಪ ಅಡುಗೆ ಮಾಡಬೇಕು ಅಂತ ಬರ್ತಾಯಿದ್ದೆ. ಸೊ ಅಷ್ಟು ಆಲ್ರೆಡಿ ಅವರು ಊಟ ಅಡುಗೆ ಆರ್ಡ್ರನ್ನ ಮಾಡಿದರು ಊಟನ. ಸೊ ಅದು ನೋಡೋಣ ಏನು ಆರ್ಡ್ರ್ ಮಾಡಿದ್ದಾರೆ ಅಂತ. ಆದಷ್ಟು ನಾವು ಈ ರೀತಿ ಹೊರಗಡೆ ಆರ್ಡ್ರ್ ಮಾಡೋದು ಕಡಿಮೆ. ಯಾಕಂದರೆ ನಮ್ಗೆ ಬೇಕಾಗಿರೋ ಸೌತ್ ಇಂಡಿಯನ್ ಟೇಸ್ಟ್ ಅಂತೂ ಒಂದು ಸ್ವಲ್ಪನೂ ಇವರು ಆ ರೀತಿ ಟಚ್ಚಲ್ಲಿ ಮಾಡೋದೇ ಇಲ್ಲ. ಇವರು ಬೇರೆ ಟೇಸ್ಟ್, ಅಂದರೆ ವೆಸ್ಟ್ ಬೆಂಗಾಲ್ ಥರ ಅಡುಗೆ ಮಾಡ್ತಾರೆ. ಸೊ ಆ ಅಡುಗೆ ನಮಗೆ ಅಷ್ಟಾಗಿ ಇಷ್ಟ ಆಗಲ್ಲ. ತುಂಬ ರೇರು, ಅಂದರೆ ಏನೋ ವರ್ಷಕ್ಕೆ ಒಂದು ಸತ ಎರಡು ಸತ ಅಷ್ಟೇ ನಾವು ಹೊರಗಡೆ ಊಟ ಮಾಡೋದು.
ಏನದು?
ಅದು ನನ್ನ ಬರ್ಡೇ ಇಲ್ಲ ನನ್ನ ಆ್ಯನಿವರ್ಸರಿ ಇಲ್ಲ ಮಗನ ಬರ್ಡೇ.
ಊಟ? ಏನು ಆರ್ಡರ್ ಮಾಡಿ?
ಈ ಮೂರಲ್ಲಿ ಯಾವುದಾದ್ರೂ ಒಂದು ದಿನ ಅಥವಾ ಎರಡು ದಿನ ಅಷ್ಟೇ ನಾವು ಹೊರಗಡೆ ಹೋಗಿ ಊಟ ಮಾಡ್ತೀವಿ. ಆದಷ್ಟು ನಾವೆಲ್ಲಾದರೂ ಹೊರಗಡೆ ಟ್ರಿಪ್ಪಿಗೆ ಹೋದರೂ ಸಹ ಮನೆಯಿಂದನೇ ಹೋಗಿರ್ತೀನಿ ನಾನು ಯಾವಾಗಲೂ.
ಅಡುಗೆ ಮಾಡ್ತೇನೆ ಅಂತೇಳಿ ಊಟ ಆರ್ಡರ್ ಮಾಡಿದ್ಯಾ? ಆ.
ಸೊ ಇವಾಗ ಇವರು ಆಲ್ರೆಡಿ ಆರ್ಡ್ರ್ ಮಾಡಿದ್ದಾರೆ. ಸೊ ಅಡುಗೆ ಅವ್ರಿಗೂ ಪಾಪ ಮಾಡಲಿಕ್ಕಾಗಲ್ಲಲ್ವ, ಆಫೀಸಿಗೆಲ್ಲ ಹೋಗಿ ಬಂದಿರ್ತಾರೆ, ಸುಸ್ತಾಗಿರುತ್ತೆ.
ಬಂಗಾರ ಹೇಳಪ್ಪ, ಎದ್ದೇಳು.
ಎದ್ದೇಳು, ಊಟ ಮಾಡಿ ಮಲ್ಕೊಂಬಿಡೋಣ. ಹೇಳು ಕುಶ. ಇಷ್ಟೊಂದು ತರ್ಸಿಯಲ್ಲ ನೀನು.
ಒಂದು, ಎರಡು ಅಲ್ಲ, ಮೂರು, ನಾಲ್ಕು, ಐದು ತರ್ಸಿನ, ಐದು ಐದು.
ಅಂದ್ರೆ ಜಾಸ್ತಿ ಆತಲ್ಲ ನಾನು ಹೇಳಿದೆ.
ನಾನು ಅಡಿಗೆ ಕುಶಲ ತಿಂತಾನೆ.
ಮತ್ತೆ ಇದು ಇದೇನು?
ಅವ ಇದೊಂದು ಎಷ್ಟಾದಂಗ ಆತು ಈಗ.
ಅದು ಸುಮ್ಮನೆ ನಾನೆಲ್ಲ ತರಿಸಬಾರ್ದು, ಮೈದಾ ಹಿಟ್ಟಲ್ಲಿ ಮಾಡಿರ್ತಾರ ಅವ್ರು, ಡೈಜೆಷನ್ ಆಗಲ್ಲ ಏನಿಲ್ಲ, ಸುಮ್ಮನೆ ಅಷ್ಟು. ಯಪ್ಪ, ಎಣ್ಣೆ ನೋಡಿ ಎಷ್ಟೈತೆ ಅಂತ ಇದ್ರೊಳಗ. ಎಷ್ಟೊಂದು ಎಣ್ಣೆ ತಿಂದ್ರ ಆತಲ್ಲ.
ಅಲ್ಲ, ಒಂದು ಮಶ್ರೂಮ್ ಮಾಡಿ ನಾನು.
ಅದ ಬೇಬಿ ಕಾರ್ನ್. ಇದು ಕುಶಾಲು ಮಾಡಿದ್ಯಾ? ಒಂದೇ ಹೇಳ್ಬೇಕಿಲ್ಲ ಯಾವ್ದಾರ ಮಂಚೂರಿಯನ್ ಅಪ್ಪ, ಕಾರ್ನ್ ಮಂಚೂರಿಯನ್. ಅರೆ ಕಾರ್ನ್ ಅಂದ್ರೆ ಅವ್ರು ಏನ್ ಮಾಡ್ಯಾರ ಅಂದ್ರೆ ಖುಷು ರೌಂಡ್ ಶೇಪ್ ಕಟ್ ಮಾಡ್ಯಾರ ಅವ್ರು. ಕಟ್ ಮಾಡಿ ಮಾಡಿರೋದು ಅದನ್ನೇ.
ಸಾಸ್.
ತಿನ್ನು ತಿನ್ನೋ ಟೇಸ್ಟ್ ಇರ್ತೈತಿ.
ಸಾಸ್ ಹಾಕ್ತೀನಿ ಟೇಸ್ಟ್. ಇದ್ರ ಬೇಕಾದ್ರೆ ರೊಟ್ಟಿ ಹಾಕೊಂಡು ತಿನ್ಬೋದು, ಬೇಕಾದ್ರೆ ಹಂಗೆ ತಿನ್ಬೋದು. ಕುಂತ್ರೆ ಹೋಗ್ತೀರಿ.
ಇವತ್ತಿನ ಈ ಬ್ಲಾಗ್ನ ಇಲ್ಲೇ ಎಂಡ್ ಮಾಡ್ತೀನಿ. ಮತ್ತೆ ನಾಳಿನ ಬ್ಲಾಗ್ನಲ್ಲಿ ಸಿಗ್ತೀನಿ. Thank you for.